ಪದ್ಮ ತನ್ನ ಇಬ್ರು ಗಂಡು ಮಕ್ಕಳು, ಸೊಸೆ ಅಂದ್ರು ಮೊಮ್ಮಕ್ಕಳು ಜೊತೆ ವಾಸ ಮಾಡ್ತಾ ಇರ್ತಾಳೆ. ಒಂದು ದಿನ ಮನೆಯವರು ಎಲ್ಲರೂ ಸೇರ್ಕೊಂಡು ಎಲ್ಲಾದ್ರೂ ಒಂದೆರಡು ದಿನ ಹೊರಗಡೆ ಸುತ್ತಾಡಕ್ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾರೆ.
ಈ ವೀಕೆಂಡು ಕಂಟಿನ್ಯೂಸ್ ಆಗಿ 4 ದಿನ ರಜಾ ಬಂದಿದೆ. ನಾವೆಲ್ಲರೂ ಹೊರಗಡೆ ಎಲ್ಲೂ ಸುತ್ತಾಡಕ್ಕೆ ಹೋಗಿ ಬಹಳ ಸಮಯ ಆಯಿತು. ಹೋದ್ರೂ ಇಲ್ಲೇ ಹತ್ತತ್ರ ಎಲ್ಲಾದರೂ ಹೋಗಿರ್ತೀವಿ ಅಷ್ಟೇ. ಹಾಗಾಗಿ ಈ ಸಲ ನಾವು ಡೆಲ್ಲಿಗೆ ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಡೆಲ್ಲಿ ಸಿಟಿನಲ್ಲೇ ನೋಡೋ ಜಾಗಗಳು ತುಂಬ ಇದೆ, ಅದ್ರ ಸುತ್ತಮುತ್ತ ಕೂಡ ತುಂಬ ಒಳ್ಳೆಯ ಪ್ಲೇಸಸ್ ಇದೆ.
ವಾವ್, ಒಳ್ಳೆ ಪ್ಲಾನ್ ರೀ. ನನಗೂ ಚಿಕ್ಕವಳಿದ್ದಾಗಿಂದನೂ ಡೆಲ್ಲಿ ನೋಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಅಲ್ಲಿ ಎಲ್ಲ ಪ್ಲೇಸಸ್ ನೋಡೋದಲ್ದೆ ಅಲ್ಲಿ ಫುಡ್ನ ಟ್ರೈ ಮಾಡಬೇಕು, ಬೇಜಾನ್ ಶಾಪಿಂಗ್ ಮಾಡಬೇಕು ಅಂತ ತುಂಬಾ ಆಸೆ. ಹೌದು, ಶಾಪಿಂಗಿಗಂತೂ ಡೆಲ್ಲಿ ಹೇಳ್ ಮಾಡ್ಸಿದ ಜಾಗ. ಇಲ್ಲಿಗಿಂತ ತುಂಬಾ ಕಡಿಮೆ ಬೆಲೆಗಲ್ಲಿ ಬಟ್ಟೆಗಳು ಎಲ್ಲ ಸಿಗುತ್ತೆ. ಎಂತೆಂಥ ಲೆಹೆಂಗಾಗಳು, ಸೀರೆಗಳೆಲ್ಲ ವಿಡಿಯೋದಲ್ಲಿ ತೋರಿಸ್ತಾರಲ್ಲ, ಇಲ್ಲಿ 20,000 ಇರೋ ಸೀರೆ ಲೆಹೆಂಗಾ ಎಲ್ಲ ಅಲ್ಲಿ ಬರೀ 6-7 ಸಾವಿರಕ್ಕೆ ಸಿಗ್ತವೆ.
ನವೀನ್, ನನ್ನ ಪ್ಲ್ಯಾನ್ಗೆ ನೀನೇನಂತೀಯೋ? ಎಲ್ಲರೂ ಸೇರಿಕೊಂಡು ಡೆಲ್ಲಿ ಟ್ರಿಪ್ ಹೋಗಿ ಬರೋಣವಾ ಹಾಗಾದರೆ? ಸರಿ ಅಣ್ಣ, ಹೋಗಿ ಬರೋಣ, ನಂದೇನೂ ಅಭ್ಯಂತರ ಇಲ್ಲ. ನಿಜ ಹೇಳಬೇಕಂದ್ರೆ ಡೆಲ್ಲಿ ನೋಡಬೇಕು ಅನ್ನೋ ಆಸೆ ನನಗೂ ಇತ್ತು. ಸರಿ ಹಾಗಾದರೆ ಈಗಲೇ ನಾವು ಹೋಟೆಲ್ ರೂಮ್ ಬುಕ್ ಮಾಡಿಬಿಡೋಣ. ನಾನು ಹೋಗಿ ನನ್ನ ಲ್ಯಾಪ್ಟಾಪ್ ತೊಗೊಂಡು ಬರ್ತೀನಿ.
ರಘು ತನ್ನ ಲ್ಯಾಪ್ಟಾಪ್ನ ತಂದು ಡೆಲ್ಲಿನಲ್ಲಿ ಉಳ್ಕೊಳ್ಳೋಕೆ ಹೋಟೆಲ್ಸ್ನ ಹುಡ್ಕೋಕ್ ಶುರು ಮಾಡ್ತಾನೆ.
ಈ ಹೋಟೆಲ್ ತುಂಬ ಚೆನ್ನಾಗಿದೆ, ಇದನ್ನೇ ಬುಕ್ ಮಾಡೋಣ. ನವೀನ್, ಈ ಹೋಟೆಲ್ ಸೆಲೆಕ್ಟ್ ಮಾಡಿದ್ದೀನಿ. ಈ ಹೋಟೆಲ್ ತುಂಬ ಚೆನ್ನಾಗಿದೆ ನೋಡು, ನೀನೇನಂತೀಯ? ಅಣ್ಣ, ಹೋಟೆಲ್ ಏನೋ ಚೆನ್ನಾಗಿದೆ, ಆದರೆ ಇದು ನೋಡ್ತಾ ಇದ್ರೆ ಈ ಹೋಟೆಲ್ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತಾ ಇದೆ. ಒಂದು ದಿನಕ್ಕೆ ನಾವು ಹೋಟೆಲಿಗೆ ತುಂಬ ಹಣ ಸುರಿಬೇಕಾಗುತ್ತೇನೋ ಅಂತ ಅನ್ಸುತ್ತೆ. ಹೌದು, ಕಾಸ್ಟ್ಲಿನೇ ಇರುತ್ತೆ. ಮತ್ತೆ ಇದು ಡೆಲ್ಲಿಲಿ ಟಾಪ್ 10 ಹೋಟೆಲ್ಸ್ನಲ್ಲಿ ಇದು ಒಂದು. ಕಾಸ್ಟ್ಲಿ ಇದೆ ಅಂದರೆ ಅದಕ್ಕೆ ತಕ್ಕನಾಗೆ ಫೆಸಿಲಿಟೀಸ್ ಇರುತ್ತೆ, ಅಲ್ಲಿ ನಮಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಹೌದು, ಈ ಹೋಟೆಲ್ನಲ್ಲಿ ಒಂದು ದಿನ ಉಳ್ಕೊಳ್ಳೋಕ್ಕೆ ಎಷ್ಟಾಗುತ್ತೆ? ಒಂದು ದಿನಕ್ಕೆ ಇಲ್ಲಿ 10,000 ಆಗುತ್ತೆ. ಅಣ್ಣ, 10,000ನಾ? ದಿನಕ್ಕೆ 10,000 ಸಿಕ್ಕಾಪಟ್ಟೆ ಜಾಸ್ತಿ ಆಯ್ತಣ್ಣ. ಬರೀ ಉಳ್ಕೊಳ್ಳೋಕ್ಕೆ ದಿನಕ್ಕೆ 10,000 ಅಂದರೆ ಮತ್ತು ಮಿಕ್ಕಿದ ಖರ್ಚಿಗೆಲ್ಲ ಏನು ಮಾಡೋದು? ಇಲ್ಲಣ್ಣ, ಅಷ್ಟೆಲ್ಲ ಇನ್ಕಮ್ ನನಗಂತೂ ಇಲ್ಲ. ಏನೋ ನೀನು, ನಾವೇನು ಪದೇ ಪದೇ ಟ್ರಿಪ್ ಹೋಗ್ತೀವಾ? ಅಪರೂಪದಲ್ಲಿ ಅಪರೂಪಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅಷ್ಟಕ್ಕೂ ನಾವೇನಲ್ಲಿ ತಿಂಗ್ಳಾನ್ಗಟ್ಲೆ ಇರ್ತೀವ? ಇರೋದು ಬರೀ 4 ದಿನ ಅಷ್ಟೇ.
ಹೌದು ನವೀನ್, ವರ್ಷದಲ್ಲಿ ಒಂದ್ಸಲನಾದ್ರೂ ನಮ್ ಖುಷಿಗೋಸ್ಕರ ಈ ತರ ಒಂದ್ ಸ್ವಲ್ಪ ಹಣ ಖರ್ಚು ಮಾಡಿದ್ರೆ ಏನಾಗುತ್ತೆ ಹೇಳಿ? ನೀವಂತೂ ಏನಕ್ಕೂ ಹಣ ಖರ್ಚು ಮಾಡದೆ ಉಳಿಸಿ ಉಳಿಸಿ ಅದ್ ಏನ್ ಮಾಡ್ತೀರೋ ಏನೋ. ಅದ್ ಹಾಗಲ್ಲ ಅಕ್ಕ, ಇವ್ರಿಗೆ ಬರೋ ಸ್ವಲ್ಪ ಸಂಬಳದಲ್ಲೇ ನಾವು ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು. ಇನ್ನು ನಾವು ನಮ್ ಚೋಟು ಸ್ಕೂಲ್ ಫೀಸ್ ಕೂಡ ಕಟ್ಟಿಲ್ಲ, ಇನ್ನು ಕಟ್ಟೋದ್ ಬಾಕಿ ಇದೆ. ಇಷ್ಟೆಲ್ಲ ಖರ್ಚಿರ್ಬೇಕಿದ್ರೆ ನಾವು ಸ್ವಲ್ಪ ಯೋಚನೆ ಮಾಡ್ಲೇಬೇಕಲ್ವಾ? ನಾವೇನಾದ್ರೂ ನೀವು ಹೇಳ್ದಾಗೆ ಡೆಲ್ಲಿಲಿ ಇಷ್ಟು ಕಾಸ್ಟ್ಲಿ ಹೋಟ್ಲಲ್ಲಿ ಉಳ್ಕೊಂಡ್ವಿ ಅಂದ್ರೆ ನಾವು ಈ ಟ್ರಿಪ್ಗೋಸ್ಕರ ಸಾಲ ಮಾಡ್ಬೇಕಾಗತ್ತಷ್ಟೇ.
ಸರಿ ಹಾಗಾದರೆ ಇದ್ರ ಬಗ್ಗೆ ನಾವು ಮತ್ತೆ ನಾಳೆ ಮಾತಾಡಿದ್ರಾಯ್ತು ಬಿಡಿ.
ಇದಾದ್ಮೇಲೆ ಎಲ್ಲರೂ ತಮ್ಮ ತಮ್ಮ ರೂಮಿಗೆ ಹೋಗ್ತಾರೆ.
ಏನು ಯೋಚನೆ ಮಾಡಿದೀವಿ ನವೀನ್? ನಾನು ನಿನ್ನೆ ತೋರಿಸಿದ್ನಲ್ಲ, ಆ ಹೋಟೆಲ್ ಬುಕ್ ಮಾಡ್ಲೋ ಹೇಗೆ? ಬೇಡ ಅಣ್ಣ, ನನಗಂತೂ ಅದು ತುಂಬ ಕಾಸ್ಟ್ಲಿ ಆಗುತ್ತೆ. ಬೇರೆ ಯಾವುದಾದ್ರೂ ಸ್ವಲ್ಪ ಕಡಿಮೆ ರೇಟಿನ ಹೋಟೆಲ್ ಇದ್ರೆ ನೋಡೋಣ. ಹ್ಞೂ ಸರಿ, ಹಾಗಾದ್ರೆ ನೋಡೋಣ ಬಾ. ನೋಡೋ, ಈ ಹೋಟೆಲ್ ಓಕೆನಾ? ಹಾಂ ಸರಿ ಅಣ್ಣ, ಇದನ್ನೇ ಬುಕ್ ಮಾಡು, ಇದು ನನ್ನ ಬಜೆಟಲ್ಲಿ ಬರುತ್ತೆ. ಹ್ಞೂ ಸರಿ.
ರಾತ್ರಿ ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ರೀ, ನಮ್ ಡೆಲ್ಲಿ ಟ್ರಿಪ್ಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡೋದ್ರ ಬಗ್ಗೆ ಏಜೆಂಟ್ ಹತ್ರ ಮಾತಾಡಿದ್ದೀರಾ ತಾನೇ? ಆಮೇಲೆ ನಮಗೆ ಸರಿಯಾದ ಸಮಯಕ್ಕೆ ಫ್ಲೈಟ್ ಟಿಕೆಟ್ ಸಿಗದೆ ನಮ್ಮ ಟ್ರಿಪ್ ಪ್ಲಾನ್ ಎಲ್ಲ ಹಾಳಾಗ್ಬಿಡತ್ತಷ್ಟೇ. ಫ್ಲೈಟ್ ಟಿಕೆಟ್ ಅನ್ನೋ ಶಬ್ದ ಕೇಳ್ತಿದ್ದ ಹಾಗೆ ನವೀನ್ ಮತ್ತೆ ರಮ್ಯಾ ಕಿವಿ ನೆಟ್ಟಗಾಗುತ್ತೆ. ಇಬ್ರು ಗಾಬರಿಯಿಂದ ಮುಖ ಮುಖ ನೋಡ್ಕೋತಾರೆ. ಅಂದ್ರೆ ಅಕ್ಕ, ನಾವು ಡೆಲ್ಲಿಗೆ ಫ್ಲೈಟಲ್ಲಿ ಹೋಗ್ತಾ ಇದೀವಾ? ಹಾ, ಫ್ಲೈಟಲ್ಲಿ ತಾನೇ ಹೋಗ್ಬೇಕು. ಮತ್ತೆ ನೀನೇನ್ ಯೋಚನೆ ಮಾಡ್ತಿದ್ದೆ? ನೀನೇನು ಬಸ್ ಅಥವಾ ಟ್ರೈನಲ್ಲಿ ಹೋಗ್ತೀವಿ ಅಂತ ಅನ್ಕೊಂಡಿದ್ಯಾ? ಏ ಹುಚ್ಚಿ, ಟ್ರೈನಲ್ಲಿ ಹೋಗೋದಾದ್ರೆ 2 ದಿನ ಬೇಕು ನಾವಲ್ಲಿ ಹೋಗಿ ಮುಟ್ಟಕ್ಕೆ. ಆದ್ರೆ ಅಕ್ಕ, ಫ್ಲೈಟ್ ಟಿಕೆಟ್ ಅಂದ್ರೆ ತುಂಬಾ ಕಾಸ್ಟ್ಲಿ ಇರತ್ತಲ್ವಾ? ಹೌದು, ಫ್ಲೈಟ್ ಟಿಕೆಟ್ ಅಂದ್ರೆ ಕಾಸ್ಟ್ಲಿನೇ ಅಲ್ವಾ? ಒಬ್ರಿಗೆ ಏನಿಲ್ಲ ಅಂದ್ರೂ 12,000 ಆಗುತ್ತೆ. ಅಯ್ಯೋ ಇಲ್ಲ ಅಕ್ಕ ಇಲ್ಲ, ನಮ್ಮಿಂದ ಅಷ್ಟೊಂದು ಖರ್ಚು ಮಾಡೋಕ್ಕಾಗಲ್ಲ, ತುಂಬಾ ಜಾಸ್ತಿ ಆಗುತ್ತೆ. ನೀವೊಂದು ಕೆಲಸ ಮಾಡಿ, ಫ್ಲೈಟ್ ಬೇಡ, ಟ್ರೈನ್ ಟಿಕೆಟ್ ಬುಕ್ ಮಾಡಿಬಿಡಿ. ಅಮ್ಮ ಬೇಡ, ನಾನು ಫ್ಲೈಟಲ್ಲೇ ಹೋಗ್ಬೇಕು, ಫ್ಲೈಟ್ ಟಿಕೆಟೇ ಬುಕ್ ಮಾಡು. ಚೋಟು, ದೊಡ್ಡವ್ರು ಮಾತಾಡುವಾಗ ಮಧ್ಯ ಮಾತಾಡಬಾರ್ದು ಅಂತ ಹೇಳಿಲ್ವಾ ನಿನ್ಗೆ? ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಡಿ, ನೀನ್ ನಿನ್ ರೂಮಿಗೆ ಹೋಗು. ಹೋಗಮ್ಮ, ನೀನ್ ಕೆಟ್ಟವಳು. ಫ್ಲೈಟ್ ಟಿಕೆಟ್ ಬುಕ್ ಮಾಡೋದು, ಟ್ರೈನ್ ಟಿಕೆಟ್ ಬುಕ್ ಮಾಡೋದು ಅನ್ನೋದ್ರ ಬಗ್ಗೆ ಇಬ್ರು ಅಣ್ಣ ತಮ್ಮ ಮತ್ತೆ ಅವ್ರ ಹೆಂಡತಿಯರ ಮಧ್ಯೆ ವಾಗ್ವಾದ ಶುರುವಾಗುತ್ತೆ. ಇದನ್ನೆಲ್ಲ ಪದ್ಮ ಸೈಲೆಂಟ್ ಆಗಿ ನೋಡ್ತಿರ್ತಾಳೆ. ನವೀನ್ ಮತ್ತೆ ರಮ್ಯಾ ಇಬ್ರು ಟ್ರೈನ್ ಟಿಕೆಟ್ಟೇ ಬುಕ್ ಮಾಡಬೇಕು ಅಂತ ಹಠಕ್ ಬೀಳ್ತಾರೆ.
ಆಯ್ತಪ್ಪ ಆಯ್ತು, ಟ್ರೈನ್ ಟಿಕೆಟೇ ಬುಕ್ ಮಾಡೋಣ, ಸರಿನಾ?
ಇದನ್ನ ಕೇಳಿ ರಘು ಹೆಂಡತಿ ಸುಧಾ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಏನ್ರಿ ಇದೆಲ್ಲ, ಅಪರೂಪಕ್ಕೆ ಟ್ರಿಪ್ ಹೋಗ್ತಾ ಇದೀವಿ, ನಮ್ಮಿಷ್ಟ ಪ್ರಕಾರ ಏನು ಮಾಡೋಕ್ಕಾಗ್ತಿಲ್ಲ. ಒಳ್ಳೆ ಹೋಟೆಲ್ ಬುಕ್ ಮಾಡೋಣ ಅಂದ್ರೆ ಬೇಡ, ಕಡಿಮೆ ರೇಟಿನ ಬುಕ್ ಮಾಡಿ ಅಂತಾರೆ. ಸರಿ, ಅದು ಮಾಡಾಯ್ತು. ಈಗ ಫ್ಲೈಟ್ ಟಿಕೆಟ್ ಬುಕ್ ಮಾಡೋಣ ಅಂದ್ರೆ ಬೇಡ ಅಂತ ಹೇಳಿ ಟ್ರೈನ್ ಟಿಕೆಟ್ ಬುಕ್ ಮಾಡಿಸ್ತಾ ಇದ್ದಾರೆ. ಟ್ರೈನಲ್ಲಿ ಹೋಗೋದಾದ್ರೆ ಎಷ್ಟು ಗಂಟೆಗಳ ಕಾಲ ಜರ್ನಿ ಮಾಡ್ಬೇಕಾಗುತ್ತೆ ಅಂತ ನಿಮ್ಗೆ ಗೊತ್ತು ತಾನೆ? ನಿಮ್ ತಮ್ಮ ಕಡಿಮೆ ಸಂಪಾದನೆ ಮಾಡ್ತಾನೆ, ಅವ್ರ ಹತ್ರ ಕಡಿಮೆ ಹಣ ಇದೆ ಅಂತ ಹೇಳಿ ಅದ್ರ ಶಿಕ್ಷಣ ನಾನು ನನ್ನ ಮಗು ಅನುಭವಿಸ್ತಾ ಇದೀವಿ. ನಮ್ಮ ಇಷ್ಟದ ಪ್ರಕಾರ ಏನು ಮಾಡೋಕ್ಕಾಗ್ತಿಲ್ಲ. ನಮ್ಮ ಹತ್ರ ಫ್ಲೈಟ್ ಅಲ್ಲಿ ಹೋಗೋಷ್ಟು ಹಣ ಇರ್ಬೇಕಿದ್ರೆ ನಾವ್ಯಾಕ್ರಿ ಇವ್ರಿಗೋಸ್ಕರ ಕಷ್ಟ ಪಟ್ಕೊಂಡು ಟ್ರೈನಲ್ಲಿ ಹೋಗ್ಬೇಕು? ಇನ್ನು ಅಲ್ಲಿ ಹೋಟೆಲ್ನಲ್ಲಿ ಉಳ್ಕೊಳ್ಳೋ ವಿಷಯ ನೋಡಿ, ನಾನು ಈಗಲೇ ಹೇಳ್ತಾ ಇದ್ದೀನಿ, ನಾವು ಮಾತ್ರ ಒಳ್ಳೆ ಹೋಟೆಲ್ನಲ್ಲೇ ಉಳ್ಕೋಬೇಕು.
ನೀನು ಹೇಳೋದೆಲ್ಲ ನನಗೆ ಅರ್ಥ ಆಗುತ್ತೆ, ಆದರೆ ಏನು ಮಾಡೋದು ಹೇಳು ಸುಧಾ? ನನಗೂ ಫ್ಲೈಟಲ್ಲಿ ಹೋಗಬೇಕು ಅಂತಲೇ ಇಷ್ಟ, ಅಲ್ಲಿ ಒಂದು ಒಳ್ಳೆ ಹೋಟೆಲಲ್ಲಿ ಉಳ್ಕೋಬೇಕು ಅಂತಲೇ ಇಷ್ಟ. ನವೀನ್ ಮತ್ತೆ ಅವನ ಹೆಂಡತಿ ಇಬ್ಬರು ಟ್ರೈನ್ ಟಿಕೆಟೇ ಬುಕ್ ಮಾಡಬೇಕು ಅಂತ ಅಷ್ಟು ಹಠ ಹಿಡಿದು ಕೂತ್ಕೊಂಡಿರ್ಬೇಕಿದ್ರೆ ನಾನು ಏನು ಮಾಡೋಕ್ಕಾಗುತ್ತೆ ಹೇಳು?
ಅವ್ರ ಹತ್ರ ಅಷ್ಟೊಂದು ಖರ್ಚು ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ತಾ ಇರ್ಬೇಕಿದ್ರೆ ನಾನು ಎಲ್ಲಿಂದನಾದರೂ ದುಡ್ಡು ತೊಗೊಂಡು ಬಂದು ಖರ್ಚು ಮಾಡಿ ಅಂತ ಹೇಳೋಕ್ಕಾಗುತ್ತಾ? ಈಗ ನಾವು ನಾವೇ ಹೊರಟಿದ್ರೆ ಅದೊಂಥರ ಆಗ್ತಿತ್ತು. ಆದರೆ ಇಲ್ಲಿ ನಾವು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ವಿ. ಎಲ್ಲರ ಜೊತೆ ಹೋಗ್ಬೇಕಿದ್ರೆ ನಾವು ಅವ್ರ ಮಾತನ್ನು ಕೇಳಲೇಬೇಕಾಗುತ್ತೆ.
ಇದಕ್ಕೆ ನಾನು ಯಾವಾಗ್ಲೂ ಹೇಳೋದು, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾವು ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಅಂತ. ಆವಾಗ ಮಾತ್ರ ನಮಗೆ ಎಲ್ಲ ವಿಷಯದಲ್ಲೂ ಫ್ರೀಡಮ್ ಅಂತ ಇರುತ್ತೆ. ಇಲ್ಲಾಂದ್ರೆ ಇದೇ ತರ ಯಾವಾಗ್ಲೂ ಎಲ್ಲ ವಿಷಯದಲ್ಲೂ ಕಾಂಪ್ರಮೈಸ್ ಮಾಡ್ಕೋತಾ ಹೋಗ್ಬೇಕಾಗತ್ತೆ. ನಮ್ಮ ಸಣ್ಣ ಸಣ್ಣ ಖುಷಿನೂ ಮರೆತು ಬದುಕ್ಬೇಕಾಗತ್ತೆ. ಈ ಕಡೆ ನವೀನ್ ಹೆಂಡತಿ ಕೂಡ ಇದೇ ವಿಷಯವಾಗಿ ಗಂಡನ ಹತ್ರ ಕಿರಿಕಿರಿ ಮಾಡ್ತಾ ಇರ್ತಾಳೆ. ಈ ಟ್ರಿಪ್ ಪ್ಲಾನ್ ಮಾಡ್ದಾಗಿಂದನೂ ನನ್ಗಂತೂ ತಲೆ ಕೆಟ್ಟು ಹೋಗಿದೆ. ನೀವು ನೋಡಿದ್ರೆ ಕಡಿಮೆ ಸಂಪಾದನೆ ಮಾಡ್ತೀರಾ, ಈ ಕಡೆ ನಿಮ್ಮ ಅಣ್ಣ ಅತ್ತಿಗೆ ನಾವು ಸಂಪಾದನೆ ಮಾಡೋ ಅಲ್ಪ ಸ್ವಲ್ಪ ಹಣನು ಖರ್ಚು ಮಾಡ್ಸಕ್ಕೆ ನೋಡ್ತಾ ಇರ್ತಾರೆ. ನಿಮ್ಮ ಅತ್ತಿಗೆಗೆ ಚೆನ್ನಾಗ್ ಗೊತ್ತು ನಾವು ಫ್ಲೈಟಲ್ಲಿ ಬರಕ್ ಸಾಧ್ಯ ಇಲ್ಲ, ಅಷ್ಟು ಖರ್ಚನ್ನ ನಿಭಾಯಿಸಕ್ ನಮ್ಮಿಂದ ಆಗಲ್ಲ ಅಂತ. ಆದ್ರೂ ನೋಡಿದ್ರ ನಮಗ್ ಅವಮಾನ ಮಾಡ್ಬೇಕು ಅಂತಾನೆ ಪದೇ ಪದೇ ಫ್ಲೈಟಲ್ಲೇ ಹೋಗೋಣ ಅಂತ ಹಠ ಮಾಡ್ತಾ ಇದ್ಲು. ಬರೀ ಫ್ಲೈಟ್ ಟಿಕೆಟ್ ಬಗ್ಗೆನೇ ಮಾತಾಡ್ತಾ ಇದ್ಲು. ನಮಗೆಷ್ಟು ಅವಮಾನ ಆಗಲ್ಲ ಹೇಳಿ? ನಮಗೆ ಅಷ್ಟೊಂದು ಖರ್ಚು ಮಾಡಕ್ ಆಗಲ್ಲ ಅಂತ ಗೊತ್ತಿದ್ಮೇಲೆ ಯಾಕ್ರಿ ಅವ್ರು ಆ ಥರ ಎಲ್ಲ ಮಾಡ್ಬೇಕು?
ನೀನು ಹೇಳೋದು ಸರಿನೇ ರಮ್ಯಾ. ಅಣ್ಣನೂ ಅಷ್ಟೇ ಕಾಸ್ಟ್ಲಿ ಹೋಟೆಲ್ ಬುಕ್ ಮಾಡೋಣ ಅಂತಾನೇ ಕೂತಿದ್ದ. ನಾನು ಹೇಗೆಗೋ ರಿಕ್ವೆಸ್ಟ್ ಮಾಡಿ ಕಡಿಮೆ ರೇಟಿನ ಹೋಟೆಲ್ ಬುಕ್ ಮಾಡಿಸಿದ್ದೆ. ಎಲ್ಲರೂ ಒಟ್ಟಿಗೆ ಈ ಥರ ಟ್ರಿಪ್ಪು ಅಂತ ಹೊರಟ ಮೇಲೆ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಖರ್ಚು ಆಗೇ ಆಗುತ್ತೆ.
ಪಪ್ಪ, ನೀನು ಜಾಸ್ತಿ ಹಣ ಸಂಪಾದನೆ ಮಾಡು, ಯಾಕಂದ್ರೆ ನನಗೆ ಇಷ್ಟಪಟ್ಟಿದ್ದು ಯಾವಾಗ್ಲೂ ನನಗೇನು ಸಿಗಲ್ಲ. ಅದೇ ರಾಜು ನೋಡು, ಅವ್ರ ಅಪ್ಪ ಅಮ್ಮ ಅವನಿಗೆ ಇಷ್ಟಪಟ್ಟಿದ್ದು ಎಲ್ಲ ಕೊಡಿಸ್ತಾರೆ, ಯಾಕಂದ್ರೆ ಅವ್ರ ಹತ್ರ ತುಂಬಾ ದುಡ್ಡಿದೆ.
ಚೋಟು, ಯಾಕೋ ಜಾಸ್ತಿ ಮಾತಾಡ್ತಾ ಇದೆಯಾ?
ಸರಿ ಬಿಡು, ನಾನೇನು ಮಾತಾಡಲ್ಲ. ಪದ್ಮ ಇದನ್ನೆಲ್ಲ ಗಮನಿಸ್ತಾ ಇರ್ತಾಳೆ.
ಸರಿ, ಹಾಗಾದ್ರೆ ಎಲ್ಲರೂ ಬೇಗ ಬೇಗ ರೆಡಿ ಆಗ್ಬಿಡಿ. ನಾವಿಲ್ಲಿಂದ ಕರೆಕ್ಟ್ 12 ಗಂಟೆಗೆ ಬಿಡಬೇಕು.
ರೀ, ಕರೆಕ್ಟ್ 12 ಗಂಟೆಗೆ ಮನೆ ಹತ್ರ ಬರೋ ಥರ ಟ್ಯಾಕ್ಸಿ ಬುಕ್ ಮಾಡಿಬಿಡಿ. ನಾವು ಹೊರಡೋ ಹೊತ್ತಿಗೆ ಟ್ಯಾಕ್ಸಿ ಬುಕ್ ಮಾಡ್ಕೋತಾ ಕೂತ್ರೆ ಲೇಟ್ ಆಗುತ್ತೆ. ಆಮೇಲೆ ಸರಿಯಾದ ಸಮಯಕ್ಕೆ ಟ್ಯಾಕ್ಸಿ ಸಿಗದೆ ಇರೋದು, ನಾವು ಸ್ಟೇಷನ್ ಮುಟ್ಟೋದು ಲೇಟ್ ಆಗೋದು, ಇದೆಲ್ಲ ಯಾಕೆ ಹೇಳಿ? ಅದಕ್ಕೆ ಈಗಲೇ ಬುಕ್ ಮಾಡಿ.
ಹಾಂ, ನೀನು ಹೇಳೋದು ಸರಿ. ಸರಿ, ಈಗಲೇ ಬುಕ್ ಮಾಡ್ತೀನಿ.
ಅಲ್ಲ, ಟ್ಯಾಕ್ಸಿ ಅವಶ್ಯಕತೆ ಏನಿದೆ? ಟ್ಯಾಕ್ಸಿ ಏನು ಬುಕ್ ಮಾಡಕ್ ಹೋಗ್ಬಿಡಿ, ನಾವು ಆಟೋದಲ್ಲೇ ಹೋದ್ರಾಯ್ತು. ಆಟೋದಲ್ಲಾದ್ರೆ ನಮಗೊಂದು ಸ್ವಲ್ಪ ಖರ್ಚು ಕಡಿಮೆ ಆಗುತ್ತೆ. ಆಟೋನಾದ್ರೂ ಯಾಕೆ ಹೇಳು, ನಡ್ಕೊಂಡೆ ನಾವೆಲ್ಲರೂ ಇಲ್ಲಿಂದ ಸ್ಟೇಷನ್ಗೆ ಹೋಗ್ಬಿಡೋಣ. ಅದು ಬೇಡ, ನಾವು ಡೆಲ್ಲಿಗೆ ಹೋಗಕ್ಕೆ ಟ್ರೈನ್ ಆದ್ರೂ ಯಾಕೆ ಹೇಳು, ಟ್ರೈನು ಬೇಡ, ನಾವೆಲ್ಲರೂ ನಡ್ಕೊಂಡೇ ಡೆಲ್ಲಿಗೆ ಹೋಗ್ಬಿಡೋಣ. ಕಡಿಮೆ ಅಂದ್ರೂ ಏನಿಲ್ಲ ಅಂದ್ರೂ ಒಂದ್ 2 ತಿಂಗಳಲ್ಲಿ ಡೆಲ್ಲಿ ಮುಟ್ಬಿಡ್ತೀವಿ. ಇದರಿಂದ ನೀವು ಅನ್ಕೊಂಡಿರೋದ್ರಕ್ಕಿಂತನೂ ಜಾಸ್ತಿ ಹಣ ಉಳಿಸ್ಬೋದು ಅಲ್ವಾ? ನೋಡಿ, ನೀವು ನನಗೆ ಜಾಸ್ತಿ ಟಾಂಟ್ ಕೊಟ್ಟು ಮಾತಾಡಕ್ ಬರಬೇಡಿ, ನನಗೇನು ಅರ್ಥ ಆಗಲ್ಲ ಅಂತ ಮಾಡಿದ್ದೀರಾ. ಅಷ್ಟಕ್ಕೂ ನಮ್ಮ ಬಡ್ಜೆಟ್ ಎಷ್ಟಿರುತ್ತೋ ಅದಕ್ಕೆ ತಕ್ಕನಾಗೆ ನಾವು ಮಾತಾಡ್ತೀವಿ, ಯೋಚನೆ ಮಾಡ್ತೀವಲ್ವಾ?
ಸಾಕ್ ಸುಮ್ನಿರೆ, ನೀನ್ ಈ ಬಡ್ಜೆಟು ಬಡ್ಜೆಟು ಅನ್ನೋ ವರ್ಡ್ ಕೇಳಿನೇ ನನ್ ಕಿವಿ ತೂತ್ ಬಿದ್ದು ಹೋಗಿದೆ. ನಿಮ್ಗೆ ಯಾಕೋ ಅತಿ ಆಯ್ತು. ಯಾರೇ ಆಗ್ಲಿ ಅಪರೂಪಕ್ಕೆ ತಮ್ಮ ಖುಷಿಗೋಸ್ಕರ ಟ್ರಿಪ್ ಹೊರಟಿದ್ದಾರೆ ಅಂದ್ರೆ ಇಷ್ಟೆಲ್ಲ ಯೋಚನೆ ಮಾಡಲ್ಲಪ್ಪ. ಖರ್ಚು ಮಾಡೇ ಮಾಡ್ತಾರೆ, ಖರ್ಚು ಆಗೇ ಆಗುತ್ತೆ ಕೂಡ. ತೀರಾ ಈ ನಮ್ನಿ ಯೋಚನೆ ಮಾಡದ ಪ್ರತಿಯೊಂದಕ್ಕೂ?
ನವೀನ್, ನನ್ನ ಹೆಂಡತಿ ಸರಿಯಾಗಿ ಹೇಳ್ತಾ ಇದ್ದಾಳೆ. ನಾನು ಅಷ್ಟೇ ನೀನು ಈ ಕಂಜೂಸ್ತನನ ನೋಡಿ ನೋಡಿ ಸಾಕಾಗಿ ಹೋಗಿದ್ದೀನಿ. ಕೆಲವೊಂದು ವಿಷಯದಲ್ಲಂತೂ ತುಂಬ ಬೇಜಾರು ಕೂಡ ಆಯಿತು. ಎಲ್ಲ ವಿಷಯದಲ್ಲೂ ನಾವು ನಮ್ಮ ಇಷ್ಟಗಳನ್ನು ಬಲಿ ಕೊಡಬೇಕಾಗಿದೆ. ಅಣ್ಣ, ಸ್ವಲ್ಪ ನೀನು ನನ್ನ ಜಾಗದಲ್ಲಿ ನಿಂತು ಯೋಚನೆ ಮಾಡು, ಅವಾಗ ನಿನಗೆ ಎಲ್ಲ ಅರ್ಥ ಆಗುತ್ತೆ. ಬರೋ ಸ್ವಲ್ಪ ಹಣದಲ್ಲಿ ಸಂಸಾರ ನಡೆಸೋದು ಎಷ್ಟು ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಈ ಟ್ರಿಪ್ಪು ಗಿಪ್ಪು ಅಂತ ಹೊರಟು ಎಕ್ಸ್ಟ್ರಾ ಖರ್ಚು ಬಂದಾಗ ಎಷ್ಟು ಯೋಚನೆ ಆಗುತ್ತೆ ಗೊತ್ತಾ? ನಿನಗೇನಣ್ಣ, ನೀನು ಜಾಸ್ತಿ ಸಂಪಾದನೆ ಮಾಡ್ತೀಯಾ, ಅದಕ್ಕೆ ನೀನು ದೊಡ್ಡ ದೊಡ್ಡ ಮಾತಾಡ್ತೀಯ.
ಹೀಗೆ ನೋಡ್ತಾ ನೋಡ್ತಾ ನಾಲ್ಕು ಜನರ ಮಧ್ಯೆ ಜೋರ್ ಜೋರಾಗಿ ವಾದ ಜಗಳ ಸ್ಟಾರ್ಟ್ ಆಗುತ್ತೆ. ಇದನ್ನೆಲ್ಲ ನೋಡಿ ಮಕ್ಕಳಂತೂ ಹೆದರ್ಕೊಂಡು ಒಂದು ಮೂಲೆಯಲ್ಲಿ ಹೋಗಿ ನಿಂತ್ಕೊಳ್ತಾರೆ. ಇದನ್ನೆಲ್ಲ ನೋಡಿ ಪದ್ಮಾಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಸಾಕು, ಎಲ್ರು ನಿಲ್ಲಿಸ್ತೀರಾ ನಿಮ್ ಜಗಳನ? ನಾನು ನೋಡ್ತಾನೆ ಇದ್ದೀನಿ ನೋಡ್ತಾನೆ ಇದ್ದೀನಿ, ಒಬ್ರಿಗಿಂತ ಒಬ್ರು ಬಾಯಿ ಜೋರಾಗ್ತಾ ಇದೆ. ಅಲ್ಲಿ ನೋಡಿ, ನಿಮ್ಮ ಅವತಾರ ನೋಡಿ, ಪಾಪ ಮಕ್ಕಳು ಎಷ್ಟು ಗಾಬರಿ ಆಗಿದ್ದಾವೆ, ಹೆದರ್ಕೊಂಡಿದ್ದಾವೆ ನೋಡಿ. ದೊಡ್ಡವರಾಗಿ ಮಕ್ಕಳೆದುರು ಹೇಗ್ ನಡ್ಕೋಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ? ನೋಡಿ, ಯಾರು ಯಾವ ಟ್ರಿಪ್ಪಿಗೂ ಹೋಗ್ತಾ ಇಲ್ಲ. ಈ ನಿಮ್ ಟ್ರಿಪ್ ಪ್ಲಾನ್ನ ಕ್ಯಾನ್ಸಲ್ ಮಾಡಿ ನಡೀರಿ. ನಿಮ್ ಈ ಪ್ಯಾಕ್ ಮಾಡಿಟ್ಟಿರೋ ಬ್ಯಾಗ್ನೆಲ್ಲ ಹೊತ್ಕೊಂಡು ನಡೀರಿ ಒಳಗೆ. ಪದ್ಮಾಳ ಕೋಪ ನೋಡಿ ಎಲ್ಲರೂ ಸೈಲೆಂಟ್ ಆಗ್ಬಿಡ್ತಾರೆ. ಏನು ಮಾತಾಡದೆ ಎಲ್ಲರೂ ತಮ್ಮ ತಮ್ಮ ರೂಮಿಗೆ ಹೋಗ್ತಾರೆ. ಹೀಗೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ದೆ ಇರೋದ್ರಿಂದ ಅವರ ಟ್ರಿಪ್ ಪ್ಲಾನ್ ಹಾಳಾಗಿ 4 ದಿನ ರಜಾ ವೇಸ್ಟ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.